ಇನ್ನು ಈಗ ವೇದಿಕೆಯಲ್ಲಿ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿದಂಥ ಜಿ ರಾಮಕೃಷ್ಣ ಸರನ್ನು ಆಹ್ವಾನಿಸೋದಕ್ಕೆ ಇಷ್ಟಪಡ್ತೀನಿ ಮಾತಾಡೋದಕ್ಕೆ. ಬಹಳ ಖುಷಿಯ ವಿಚಾರ ಏನು ಅಂದರೆ, ಮೊನ್ನೆಯಷ್ಟೇ ಪಾಟೀಲ್ ಪುಟ್ಟಪ್ಪ ಪ್ರಶಸ್ತಿಯನ್ನು ತಮ್ಮದಾಗಿಸ್ಕೊಂಡಿದ್ದಾರೆ, ಅವರ ಮುಡಿಗೇರಿಸ್ಕೊಂಡಿದ್ದಾರೆ. ಸಾಕಷ್ಟು ಪುಸ್ತಕಗಳನ್ನು ಬರೆದು ಸಾಹಿತಿಗಳಾಗಿ, ಹಿರಿಯ ಚಿಂತಕರಾಗಿ, ಪ್ರಗತಿಪರ ಚಿಂತಕರಾಗಿ ನಮ್ಮ ಜೊತೆಗೆ ಸಾಕಷ್ಟು ಮಾರ್ಗದರ್ಶನವನ್ನು ನೀಡುವಂಥವರಾಗಿ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದು ತುಂಬ ಸಂತೋಷ ಆಗಿದೆ ಸರ್. ದಯಮಾಡಿ ನಿಮ್ಮ ಮಾತುಗಳನ್ನು ನಮಗಾಗಿ ನೀಡಬೇಕು, ಮಾತು ಮುತ್ತುಗಳನ್ನು ನೀಡಬೇಕು ಅಂತ ವಿನಂತಿಸ್ಕೊತಾ ಇದ್ದೀನಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಬಂಧುಗಳೇ, ಒಬ್ಬೊಬ್ಬರದ್ದು ಹೆಸರು ಹೇಳ್ತಾ ಹೋಗೋದಿಲ್ಲ, ಅರ್ಧ ಖಾಲಿ ಆಗಿದೆ. ಇನ್ನು ಅರ್ಧ ಖಾಲಿ ಆಗೋದಕ್ಕೆ ಮುಂಚೆ ನಾನು ಖಾಲಿ ಆಗಬೇಕು. ಮೊಟ್ಟ ಮೊದಲನೇದಾಗಿ ಮಾನ್ಯ ಹೆಗ್ಡೆಯವರಿಗೆ ಅಭಿನಂದನೆಗಳನ್ನು ಹೇಳ್ತೇನೆ, ಶುಭಾಶಯ ಕೊಡ್ತೇನೆ. ಮುಂದೆ 1800 ಪುಟದ್ದೊಂದು ಪುಸ್ತಕ ಬರಲಿ ಅವರಿಂದ ಅಂತ ನಿರೀಕ್ಷೆ ಮಾಡ್ತೇನೆ. ಬರಲಿ, ಏನು ಅಡ್ಡಿ ಇಲ್ಲ. ಒಂದು ವಿಷಯ ಅಂತೂ ಖಚಿತವಾಗಿ ನನಗೆ ಗೊತ್ತಿದೆ, ಏನಂತಂದರೆ ಇಂಥ ಒಂದು ಪುಸ್ತಕದ ಅವಲೋಕನಕ್ಕೆ ಸರಿಯಾದಂಥ ವ್ಯಕ್ತಿ ನಾನಲ್ಲ. ಅದ್ಭುತವಾದ ಮತ್ತು ಅನನ್ಯವಾದಂಥ ಒಂದು ವಿಶ್ಲೇಷಣೆಯನ್ನು ನೀಡಿ, ಹೊಳಹುಗಳನ್ನು ನೀಡಿ, ಸಾಹಿತ್ಯಾಭ್ಯಾಸ ಯಾವ ದಿಕ್ಕಿನಲ್ಲಿ ಹೋಗಬೇಕು ಅನ್ನೋದಕ್ಕೆ ಅನೇಕ ದೃಷ್ಟಾಂತಗಳನ್ನು ನೀಡಿ ನಮ್ಮ ಬೌದ್ಧಿಕ ವಿಕಾಸಕ್ಕೆ ಕಾರಣರಾಗಿರ್ತಕ್ಕಂಥ ಪುರುಷೋತ್ತಮ ಬಿಳಿಮಲೆ ಅವರು ಮಾತನಾಡಿದ ಮೇಲೆ ಅಷ್ಟೇನು ಔಚಿತ್ಯ ಇರೋದಿಲ್ಲ. ಮಾತ್ರ ಅವರು ನನ್ನನ್ನು ಗುರುಗಳು ಅಂತ ಕರೀತಾರೆ, ರೇವಣ್ಣ ಕೂಡ ನನ್ನನ್ನು ಗುರುಗಳು ಅಂತ ಕರೆದು ಬಿಟ್ಟಿದ್ದಾರೆ. ಇಷ್ಟೊಂದು ಗುರುತ್ವ ಇರೋನು ಭಾಳ ಹೆಚ್ಚೊತ್ತು ಮಾತನಾಡೋದು ಕ್ಷೇಮ ಅಲ್ಲ. ಇವರು ಇದನ್ನೊಂದು ವಿಶ್ವಕೋಶ ಮಾಡಿಬಿಟ್ಟಿದ್ದಾರೆ ನಮ್ಮ ಲೇಖಕರು. 300 ರಾಮಾಯಣಗಳ ಬಗ್ಗೆ ಈಗಾಗಲೇ ಡಾಕ್ಟರ್ ಬಿಳಿಮಲೆ ಅವರು ಪ್ರಸ್ತಾಪ ಮಾಡಿದ್ದಾರೆ. ಬಹಳ ದೀರ್ಘವಾಗಿ ವಿಶ್ಲೇಷಣೆ ಮಾಡೋದಕ್ಕೆ ಹೋಗೋದಿಲ್ಲ ನಾನು. ಸಾಹಿತ್ಯದಲ್ಲಿ ಇತಿಹಾಸದ ಅಂಶ ಇರುತ್ತೆ, ಆದರೆ ಪುರಾಣವೇ ಇತಿಹಾಸ ಅಂಥೇಳಿ ಭ್ರಾಂತಿಯನ್ನು ನಾವು ಇಟ್ಕೋಬಾರ್ದು ಅನ್ನೋದು ಮೂಲಭೂತವಾದಂಥ ಸತ್ಯ. ಸಾಹಿತ್ಯದಲ್ಲೂ ಅಷ್ಟೆ, ಸಂಸ್ಕೃತಿಯ ಬಗ್ಗೆ ಮಾತನಾಡುವಾಗಲೂ ಅಷ್ಟೆ.
ರೋಮಿಲಾ ಥಾಪರ್ ಅವರು ರಾಮಾಯಣದ ಬಗ್ಗೆ ಬರೆಯುವಾಗ ಕಾಡು ಮತ್ತು ನಾಡು ಇವುಗಳ ಸಂಘರ್ಷ ಹೇಗೆ ಚಿತ್ರಿತವಾಗಿದೆ ಅನ್ನೋದನ್ನು ಬಹಳ ಸ್ವಾರಸ್ಯಕರವಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಅಂಥ ಆಳವಾದಂಥ ವಿಶ್ಲೇಷಣೆಗಳಿಗೆ ನಾನು ಹೋಗೋದಿಲ್ಲ. ಸಾಹಿತ್ಯದಲ್ಲಿ ವಾಸ್ತವ ಜಗತ್ತಿನ ರಮ್ಯತೆ, ಅಲ್ಲಿ ಅನುಭವ ಇತ್ಯಾದಿಗಳನ್ನೆಲ್ಲ ಕಟ್ಟಿಕೊಡ್ತಕ್ಕಂಥದ್ದು ಶತಮಾನಗಳಿಂದ ನಡೆದು ಬಂದಿರತಕ್ಕಂಥ ಪ್ರಕ್ರಿಯೆ. ಕೂಜಂತಂ ರಾಮ ರಾಮೇತಿ ಮಧುರಂ ಮಧುರಾಕ್ಷರಂ ಆರುಹ್ಯ ಕವಿತಾ ಶಾಖಾಂ ವಂದೇ ವಾಲ್ಮೀಕಿ ಕೋಕಿಲಂ ಅಂತ ಯಾವುದೊಂದು ಶ್ಲೋಕ ಇದೆ, ಈ ದೇಶ ಮರ್ತುಬಿಟ್ಟಿದೆ ಅದು. ಉತ್ತರ ದೇಶದಲ್ಲಂತೂ ಇಂಥದ್ದೊಂದು ಪದ್ಯ ಇದೆ ಅನ್ನೋ ಗ್ರಹಿಕೆ ಕೂಡ ಇಲ್ಲವೋ ಏನೋ. ಮೂಲತಃ ಇದು ಸಾಹಿತ್ಯ ಕೃತಿ. ಸಾಹಿತ್ಯದಲ್ಲಿ ಏನೆಲ್ಲ ಸೇರಿಸ್ಬೋದು, ಕ್ವಾಂಟಮ್ ಮೆಕ್ಯಾನಿಕ್ಸು ಸೇರಿಸ್ಬೋದು, ಯಾರದ್ದೇನು ಅಡ್ಡಿ ಇಲ್ಲ. ಇಲ್ಲಿ ವಾಲ್ಮೀಕಿಯನ್ನು ನಾವು ಯಾವ ರೀತಿಯಲ್ಲಿ ಪರಿಗಣಿಸಿದ್ದೇವೆ ಅನ್ನೋದಕ್ಕೆ ಒಂದು ಕುತೂಹಲಕಾರಿಯಾದಂಥ ಅಂಶವನ್ನು ಹೇಳಿದ್ದಾನೆ. ರಾಮ ರಾಮ ಅಂತ ಹೇಳ್ಕೊಂಡು ಆ ಕೋಗಿಲೆ ಎಲ್ಲಿ ಕೂತಿದೆ? ಸಾಹಿತ್ಯ ವೃಕ್ಷದ ಒಂದು ಕೊಂಬೆ ಮೇಲೆ ಕೂತ್ಕೊಂಡು ರಾಮ ರಾಮ ಅನ್ನೋ ಮಧುರಾಕ್ಷರಗಳನ್ನು ಮಧುರವಾಗಿ ಹೇಳ್ತಾ ಇದೆ ಅಂತ. ಸಾಹಿತ್ಯ ಕೃತಿಯಾಗಿ ಇದರ ಮೌಲಿಕತೆ ಏನು ಅನ್ನೋದನ್ನು ಈ ಒಂದು ಶ್ಲೋಕದಿಂದಲೇ ನಾವು ತಿಳ್ಕೊಳ್ಳೋದಕ್ಕೆ ಸಾಧ್ಯ. ಆದರೆ ಕೋಗಿಲೆ ಮರೆ ಆಗಿಬಿಟ್ಟಿದೆ ಇವತ್ತು ನಮ್ಮ ದೇಶದಲ್ಲಿ. ರಾಮ ಕೂಡ ವಾಲ್ಮೀಕಿ ರಾಮ ಮರೆ ಆಗಿಬಿಟ್ಟಿದ್ದಾನೆ. ಭೀಕರ ಕಣ್ಣಿನ ರಾಮ ಇವಾಗ ನಮಗೆ, ಗಂಭೀರವಾದನ ರಾಮ ಅಲ್ಲ. ನೋಡಿ, ಇಲ್ಲೆಲ್ಲ ಪೋಸ್ಟರ್ಗಳಲ್ಲಿ, ಬಸ್ ಮೇಲೆ, ರಾಜಕೀಯ ಪಕ್ಷಗಳಂತೂ ಇದ್ದೇ ಇವೆ. ಅಲ್ಲಿ ರಾಮ ಸಮುದ್ರ ರಾಜನನ್ನು ಬೆದರಿಸ್ತಾ ಇರೋ ರಾಮ, ಜನಗಳನ್ನು ಹುರಿದುಂಬಿಸ್ತಾ ಇರೋ ರಾಮ, ಅವ್ರ ಜೊತೆಯಲ್ಲಿ ಆತ್ಮೀಯತೆಯಿಂದ ಬೆರೆಯತಕ್ಕಂಥ ರಾಮ, ಎಲ್ಲ ರೀತಿಗಳಲ್ಲೂ ಕೂಡ ಭಾವನೆಗಳನ್ನು ಎಲ್ಲ ಉಚ್ಚ ಮಟ್ಟದಲ್ಲಿ ಪ್ರಕಟಿಸ್ತಕ್ಕಂಥ ರಾಮ. ಅವನ್ನೆಲ್ಲ ತೆಗೆದುಬಿಟ್ಟು ನಾವು ಒಬ್ಬ ಈ ಭೀಕರ ಕಣ್ಣಿನ ರಾಮನ್ನ ಮುಂದೆ ಇಟ್ಕೊಂಡಿದ್ದೀವಿ. ಕಾವ್ಯ ಅಂತಂದರೆ ಇವಾಗ ಪುರುಷೋತ್ತಮ ಅವ್ರಿಗೆ ಯಾತಕ್ಕೆ ಪ್ರವೇಶ ಇದೆ ಇದರಲ್ಲಿ ಅಂತಂದರೆ, ಇಲ್ಲಿ ಯಾರಿಗೂ ಪ್ರವೇಶ ಇಲ್ಲ ಅಂತ ಹೇಳೋ ಹಾಗೆ ಇಲ್ಲ ಸಾಹಿತ್ಯಕ್ಕೆ. ಪುರುಷೋತ್ತಮ ಬಿಳಿಮಲೆ ಅವರು ಅದಕ್ಕೆ ಬೇಕಾದಷ್ಟು ಪುರಾವೆಗಳನ್ನು ಕೂಡ ಕೊಟ್ಟಿದ್ದಾರೆ. ಜಾನಪದದ ದೃಷ್ಟಿಯಿಂದ ಅಥವಾ ಬೇರೆ ಬೇರೆ ಅನುಭವಗಳನ್ನು ಇದರಲ್ಲಿ ಕ್ರೋಢೀಕರಿಸೋದ್ರ ಮುಖಾಂತರ ನಾವು ಯಾವ ರೀತಿಯ ಒಂದು ಪ್ರಪಂಚವನ್ನು ಕಟ್ಕೊಂಡಿದ್ದೇವೆ, ಎಷ್ಟು ವೈವಿಧ್ಯಮಯವಾಗಿದೆ ಅಂದರೆ ನೀವು ಅದಕ್ಕೆ ಯಾವ ವಿಶ್ಲೇಷಣೆ ಕೊಡ್ತೀರೋ ಅದೇ ಸರಿಯಾದಂಥ ವಿಶ್ಲೇಷಣೆ. ಈ ಪದ್ಧತಿ ಏನ್ರಿ ಅರ್ಥ? ನನಗೆ ಅರ್ಥ ಆಗೋದು ಹೀಗೆ, ನೀನು ಹೇಗಾದರೂ ಅರ್ಥ ಮಾಡ್ಕೊ ಹೋಗು. ಅದೇನೇ ಇರ್ತಕ್ಕಂಥದ್ದು ಅದರ ಅತ್ಯಂತ ಹೆಚ್ಚಿನ ಸ್ವಾರಸ್ಯಕರ. ಅಪಾರೇ ಕಾವ್ಯ ಸಂಸಾರೇ ಕವಿ ಏಕಃ ಪ್ರಜಾಪತಿ. ಕವಿನೇ ಪ್ರಜಾಪತಿ ರೀ, ಎಲ್ಲ ಸೃಷ್ಟಿ ಮಾಡ್ತಾನೆ ಅವನು. ಇರೋ ಪ್ರಪಂಚಕ್ಕೆ ಇನ್ನು 10 ಪ್ರಪಂಚಗಳನ್ನು ಸೃಷ್ಟಿ ಮಾಡಿಕೊಡ್ತಾನೆ. ಈ ಅಪಾರವಾದಂಥ ಕಾವ್ಯ ಸಾಗರ ಏನಿದೆ ಅದರಲ್ಲಿ ಕವಿನೇ ಪ್ರಜಾಪತಿ. ಯಥಾಸ್ಮೈ ರೋಚತೆ ವಿಶ್ವಂ ತಥೇದಂ ಪರಿವರ್ತತೆ. ಅವನಿಗೆ ಹೇಗೆ ರುಚಿಸುತ್ತೋ, ಹೇಗೆ ಕಾಣುತ್ತೋ, ಹೇಗೆ ಆತ್ಮೀಕರಿಸ್ಕೋತಾನೋ ಅದೇ ಪ್ರಪಂಚ. ವಾಸ್ತವ ಪ್ರಪಂಚ ಅಂದ್ರೆ ಹೀಗಿರಬೇಕು, ಭ್ರಾಮಕ ಪ್ರಪಂಚ ಅಂದ್ರೆ ಹಾಗಿರ್ಬೇಕು. ಅದೆಲ್ಲ ಶಂಕರಾಚಾರ್ಯರನ್ನು ಯಾರನ್ನಾದ್ರೂ ಕೇಳ್ಕೊಳ್ರಿ, ಅವರು ಇದನ್ನೆಲ್ಲ ಭಾಳ ಕಷ್ಟಪಟ್ಟು ಏನೇನೋ ಬರೆದು ನಮಗೂ ಕ್ಲೇಶ ಉಂಟು ಮಾಡ್ತಾರೆ. ಅಲ್ಲಿಗೆ ಹೋಗಬೇಕಾದ್ರೆ ಇಲ್ಲಿಗೆ ಬಂದಾಗ ಯಾವ ಪ್ರಪಂಚ ಕೊಟ್ಟರೆ ಅದೇ ಪ್ರಪಂಚ. ರಾಮರಾವಣಯೋರ್ ಯುದ್ಧಂ ರಾಮರಾವಣಯೋರಿವ ಅಂದ್ಬಿಟ್ಟು ಹೇಗ್ರಿ ಇದನ್ನು ಹೇಗಪ್ಪ ನೀವು ಒಂದು ಈ ದೊಡ್ಡ ಯುದ್ಧವನ್ನು ಚಿತ್ರೀಕರಿಸ್ತೀರಿ ಅಂತಂದರೆ ಸಾಧ್ಯ ಇಲ್ಲ. ಯಾವ ಉಪಮೆನೂ ಕೊಡೋಕ್ಕಾಗೋದಿಲ್ಲ, ಯಾವ ರೂಪಕ್ಕೂ ಇಲ್ಲ. ಅತಿಶಯೋಕ್ತಿ ಅನ್ನೋದು ಸಾಲದು. ರಾಮರಾವಣರ ಮಧ್ಯೆ ನಡೆದಂಥ ಯುದ್ಧ ಹೇಗಿತ್ತಪ್ಪ ಅಂದರೆ ರಾಮರಾವಣರ ನಡುವೆ ನಡೆದಂಥ ಯುದ್ಧದಂತಿತ್ತು. ಅದಕ್ಕೆ ಸಮಾನವಾದಂಥದ್ದು ಇದ್ದಿರ್ತಾನೆ ನೀವು ಯಾವುದಾದ್ರೂ ಉಪಮೆ ಕೊಡೋದಕ್ಕೆ ಸಾಧ್ಯ. ಆ ರೀತಿಯ ಒಂದು ಚಮತ್ಕಾರವನ್ನು ನಮ್ಮ ಮುಂದೆ ಇಟ್ಟಿರ್ತಕ್ಕಂಥದ್ದು ಈ ಗ್ರಂಥ. ಎಂಥೆಂಥ ಮಾತನಾಡ್ತಾ ಹೋದರೆ ಬೇಕಾದಷ್ಟು ಹೇಳೋದಾದರೆ ಆತ್ಮೀಯರಾದ ಬಿಳಿಮಲೆ ಅವರು ಮಾತನಾಡಿದ ಮೇಲೆ ಯಾವುದೂ ಅನವಶ್ಯಕ. ಅದು ಒಂದು ಎರಡು ಮಾತು ಹೇಳ್ತೇನೆ. ಎಂಥೆಂಥ ಕಾವ್ಯಮಯ ಪ್ರಸಂಗಗಳು ಬರುತ್ತೆ ಅನ್ನೋದಕ್ಕೆ. ಭರತ ಹೋಗ್ತಾನೆ ಅಯೋಧ್ಯೆಯಿಂದ ಕಾಡಿಗೆ.
ಏನೇನೆಲ್ಲ ಇದೆ ಅವನ ಮನಸ್ಸಿನಲ್ಲಿ ಹೋಗ್ಬಿಟ್ಟು ಶರಣಾಗ್ಬಿಟ್ಟು ಏನೇನು ತಪ್ಪಾಗಿದೆ ಅದಕ್ಕೆ ತಾನು ಕಾರಣ ಅಲ್ಲ ಬೇರೆಯವರು ಏನೇನೆಲ್ಲ ಹೇಳ್ಬೋದು. ಅವನು ಕ್ಷಮಿಸ್ಬಿಡು ಅಂತ ಕೇಳಬೇಕು ತಾನೆ. ಎಷ್ಟೊಂದು ತುಡಿತ ತುಮುಲ ಇದೆ ತನ್ನಲ್ಲಿ ಅಂತಂದರೆ ಹೋಗ್ತಾನೆ, ಅಲ್ಲಿದ್ದಾನೆ ರಾಮ. ಪಾದೌ ಅಪ್ರಾಪ್ಯ ರಾಮಸ್ಯ ಪಪಾತ ಭರತೋ ರುದನ್ ಅಂತ ಹೇಳ್ತಾನೆ ವಾಲ್ಮೀಕಿ. ಹೋದ ಅಷ್ಟು ದೂರದಲ್ಲಿ ಕೂತಿದ್ದಾನೆ ರಾಮ ಪರ್ಣ ಕುಟೀರದಲ್ಲಿ, ಇವನು ಹೋಗಿ ನಮಸ್ಕಾರ ಮಾಡಬೇಕು. ಇನ್ನೂ ಪಾದಗಳು ಸಿಕ್ಕೇ ಇಲ್ಲ, ಅಷ್ಟೊಂದಿದೆ ಅವನ ಮನಸ್ಸಿನಲ್ಲಿ ಹೇಳಬೇಕಾದ ವಿಷಯಗಳು. ಎಷ್ಟು ಭಾವನೆಗಳು ಅವನನ್ನು ತುಂಬಿಕೊಂಡಿವೆ. ಅದರಿಂದ ಪಾದಗಳನ್ನು ಮುಟ್ಟೋದಕ್ಕೆ ಮುಂಚೆನೇ ಬಿದ್ದುಬಿಟ್ಟ. ಪಾದವು ಅಪ್ರಾಪ್ಯ ರಾಮಸ್ಯ ಪಪಾತ ಭರತೋ ರುದನ್, ಹತ್ಕೋತ ಏನೆಲ್ಲ ಹೇಳಬೇಕಾದ. ಈ ಒಂದು ವಾಕ್ಯದಲ್ಲಿ ಎಷ್ಟೊಂದು ಭಾವನೆಗಳನ್ನು ಸಮ್ಮಿಳಿತಗೊಳಿಸಿದ್ದಾನೆ ಕವಿ ಅಂತಕ್ಕಂಥದ್ದನ್ನು ನೋಡಿ. ಜಗನ್ನಾಥ ಪಂಡಿತ ಅಂತ ಒಬ್ಬಿದ, ಅವನು ರಸಗಂಗಾಧರ ಅನ್ನೋ ಕೃತಿ ರಚಿಸಿದ್ದಾನೆ, ಅದ್ಭುತವಾದಂಥ ಪುಸ್ತಕ ಅದನ್ನು. ಅವನು ಒಂದು ವ್ಯಂಗ್ಯಾತ್ಮಕ ಕಾವ್ಯಕ್ಕೆ ಉದಾಹರಣೆ ಅಂಥೇಳಿ ತಾನೇ ರಚಿಸಿರ್ತಕ್ಕಂಥ ಒಂದು ಶ್ಲೋಕ ಇದೆ. ವಾಲ್ಮೀಕಿಯ ಕವಿತ್ವದಿಂದ ಪ್ರಭಾವಿತನಾದಂಥ ಈ ಜಗನ್ನಾಥ ಪಂಡಿತ ಬರೀತಾನೆ. ನಮ್ಮ ಇವರು ಸುಗ್ರೀವಂದು ವಾಲಿದು ಎಲ್ಲ ಬರೀತಾರೆ, ನಾನು ಅದೆಲ್ಲ ಪ್ರಸ್ತಾಪ ಮಾಡೋಕ್ಕೆ ಹೋಗಲ್ಲ. ಎಲ್ಲ ಅಲ್ಲಿ ಚಳಿನಲ್ಲಿ ನಡುಗ್ತಾ ಕೂತಿದ್ದಾರೆ ಗವಿಲಿ, ವಿಪರೀತ ಚಳಿ ಆಗ್ತಾ ಇದೆ. ಆದರೆ ರಾಮನ ಉದ್ವೇಗ ಇದೆಯಲ್ಲ, ವಿರಹ ವೇದನೆ ಇದೆಯಲ್ಲ, ಆ ಉಸಿರಾಟದಲ್ಲಿ ಎಷ್ಟೊಂದು ಬಿಸಿ ಗಾಳಿ ಬರ್ತಾ ಇದೆ ಅಂತಂದರೆ ಆ ಚಳಿ ಎಲ್ಲ ಕಡಿಮೆ ಆಗೋಯ್ತು. ಈ ಹನುಮಂತ ಚೇಷ್ಟೆ ಮಾಡ್ಕೊಂಡು ಬಂದ್ಬಿಟ್ಟ, ಸೀತೆ ಅಲ್ಲಿದ್ದಾಳೆ ಅಶೋಕವನದಲ್ಲಿ, ಹಾಗೆ ಬಿಸಿ ಉಸಿರು ಕಡಿಮೆ ಆಗೋಯ್ತು, ಚಳಿ ಜಾಸ್ತಿ ಆಗೋಯ್ತು. ರಾಘವ ವಿರಹಜ್ವಾಲಾ ಸಂತಾಪಿತ ಸಸ್ಯಶೈಲ ಶಿಖರೇಶು ಶಿಶಿರೇ ಮೂಕಂ ಶಯಾನಾಹ ಕಪಯ ಕುಪ್ಯಂತಿ ಪವನ ತನಯ. ಅವನು ಇನ್ನೊಂದು ವಾರ ಬಿಟ್ಕೊಂಡು ಬರೋಕ್ಕಾಗ್ತಿರ್ಲೇನೋ ನಿನಗೆ, ಅವಸರ ಬಂದ್ಬಿಟ್ಟಿಯಲ್ಲ, ನಮಗೆ ಚಳಿ ನಡ್ಕ ಜಾಸ್ತಿ ಆಯ್ತು ನಿನ್ನಿಂದ. ಕವಿ ಅಂತಕ್ಕಂಥ ಏನೇನೆಲ್ಲ ಕಲ್ಪನೆ ಮಾಡ್ಕೋಬಹುದು, ಯಾವ್ಯಾವ ರೀತಿಯಲ್ಲೆಲ್ಲ ತನ್ನ ಭಾವನೆಗಳನ್ನು ಮುಂದೆ ಇಡ್ಬೋದು. ಇನ್ನೊಬ್ಬ ಕವಿ ಇದನ್ನು ಭವಭೂತಿ ಅಂತ, ಅದನ್ನಾಗಲೇ ಮಾನ್ಯ ಬಿಳಿಮಲೆ ಅವರು ಪ್ರಸ್ತಾಪ ಮಾಡಿದ್ರು. 10ನೇ ಶತಮಾನದ ಒಬ್ಬ ನಾಟಕಕಾರ.
ಅವನು ಈ ಬಿಸಿಲು ಎಷ್ಟು ಪ್ರಖರವಾಗಿತ್ತು ಅನ್ನೋದನ್ನು ಹೇಳೋದಕ್ಕೆ ಹೇಳ್ತಾನೆ, ರಾಮ ಲಕ್ಷ್ಮಣ ಕಾಡಿನಲ್ಲೆಲ್ಲ ಇದ್ದರು, ಅಲ್ಲೆಲ್ಲ ಮಧ್ಯಪ್ರದೇಶದಲ್ಲಿ ಬಿಸಿಲಲ್ಲದೆ ಇನ್ನೇನು ತಣ್ಣಗಿರತ್ತೆ ಬೇಸಿಗೆ ಕಾಲದಲ್ಲಿ. ಹೇಗಿತ್ತು ಬಿಸಿಲು ಅಂತಂದರೆ, ಹೆಬ್ಬಾವು ಮಲ್ಕೊಂಡಿದೆ ಎಲ್ಲೋ, ಬಿಸಿಲಿಂದಾಗಿ ಬೆವರ್ತಾ ಇದೆ, ಇನ್ಯಾವುದೋ ಒಂದು ಕ್ರಿಮಿ ಕೀಟ ಆ ಬೆವರನ್ನು ಕುಡ್ಕೊಂಡು ಬೇರೆ ನೀರಿಲ್ವಲ್ಲ, ಅಜಗರ ಸ್ವೇದೋದ್ಗಮ ಪೀಯತೆ ಅಂತ. ಅಜಗರ ಬರ್ತಾ ಇದೆಯಲ್ಲ ಬೆವರು, ಅಷ್ಟು ಗರಿಷ್ಠ ಮಟ್ಟದ. ಅದೇ ಕವಿ 4ನೇ ಅಂಕದಲ್ಲಿ ಒಂದು ಮಾತು ಹೇಳ್ತಾನೆ. ಇದನ್ನೆಲ್ಲ ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾಳೆ ಒಂದು ಸಾಹಿತ್ಯ ಕೃತಿಯನ್ನು ಬೇರೆಯವರು ಇನ್ನೊಂದು ಆಯಾಮದಲ್ಲಿ ವಿಸ್ತಾರವಾಗಿ ಅದಕ್ಕೆ ಅರ್ಥೈಸೋದಕ್ಕೆ ಹೊರಟಾಗ ತಪ್ಪು ಕಂಡು ಹಿಡಿಯೋದೇನೂ ಇಲ್ಲ, ಎಲ್ಲರೂ ಅದನ್ನೇ ಮಾಡ್ಕೊಂಡು ಬಂದಿರೋದು ಅನೂಚಾನವಾಗಿ ತಮಗೆ ತೋರದಂಥ ರೀತಿಯಲ್ಲಿ. ವಸಿಷ್ಠರು ಬಂದಿದ್ದಾರೆ ವಾಲ್ಮೀಕಿ ಆಶ್ರಮಕ್ಕೆ, ಬಹಳ ಶ್ರೇಷ್ಠವಾದಂಥ ಅತಿಥಿ. ಊಟ ಮಾಡಿಸ್ಬೇಕಲ್ಲ ಚೆನ್ನಾಗಿ ಅವ್ರಿಗೆ. 10ನೇ ಶತಮಾನ ಭವಭೂತಿ, ಉತ್ತರ ರಾಮಚರಿತ 4ನೇ ಅಂಕದ ವಿಷ್ಕಂಭಕ, ಯಾರು ಬೇಕಾದ್ರೂ ನೋಡ್ಕೋಬೋದು. ಹುಡುಗರಿದ್ದಾರೆ ಅಲ್ಲಿ ಶಿಷ್ಯರು, ಏನು ಅವ್ರಿಗೆಲ್ಲ ಏನೋ ಒಂಥರ ಡಿಲೈಟ್ಫುಲ್ ಅಕೇಶನ್. ಅತಿಥಿಗಳು ಬಂದರು, ಅತಿಥಿಗಳು, ಏನೆಲ್ಲ ನಡೀತಾ ಇದೆ, ಏನೆಲ್ಲ ನಡೀತಾ ಇದೆ. ಇವತ್ತು ಆ ಎಳೆ ಕರು ಇದೆಯಲ್ಲ ನಮ್ಮ ಆಶ್ರಮದಲ್ಲಿ, ಅದನ್ನು ಕಡಿದು ಆ ಮಾಂಸದ ಊಟ ಮಾಡಿಸ್ತಾರೆ ವಾಲ್ಮೀಕಿಗೆ ವಸಿಷ್ಠರು. ದನ ತಿಂತಾ ಇದ್ರಾ ಇಲ್ವಾ ಅಂತ ಯಾಕ್ರಿ ಚರ್ಚೆ ಅಷ್ಟೊಂದು ಮಾಡ್ತೀರಿ? ತಿನ್ನೋದಕ್ಕೆ ಖುಷಿ ಇದ್ದಾಗ ತಿನ್ಕೋತಾನೆ, ಏನು ಪ್ರಾಣ ಬಿಟ್ಕೊಂಡು ನೀವು ಅವನ್ನ ದಂಡಿಸ್ಕೊಂಡು ಕೂತಿದ್ದೀರಿ. ವಾಲ್ಮೀಕಿ ಆಶ್ರಮದಲ್ಲಿ ವಸಿಷ್ಠರಿಗೆ ಕೊಟ್ಟಿದ್ದೇನೆ ದನದ ಮಾಂಸ. ಏನೇನೆಲ್ಲ ಸಿಕ್ಕಬಹುದು ಸಾಹಿತ್ಯದಲ್ಲಿ ಅನ್ನೋದಕ್ಕೋಸ್ಕರ ಸುಮ್ಮನೆ ತಮಾಷೆಗೆ ಹೇಳಿದೆ, ಇಂಥದ್ದು ಹೇಳ್ತಾ ಹೋಗ್ಬೋದು ಏನೇನು. ವಾಲ್ಮೀಕಿ ಭವಭೂತಿ ಅವರಿಬ್ಬರು ಒಂದೇ ರೀತಿಯಲ್ಲಿ ರಾಮಾಯಣವನ್ನು ಪರಿಗಣನೆ ಮಾಡೋದಿಲ್ಲ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ಮಾಡ್ತಾರೆ. ಅದನ್ನೇ ಬಿಳಿಮಲೆ ಅವರು ಈಗಾಗಲೇ ಹೇಳಿದ್ದು ನಮಗೆ 300 ರಾಮಾಯಣಗಳ ಕತೆ. ಅಂದರೆ ಇರಬೇಕಾದಂಥ ಒಂದು ಎಚ್ಚರ. ನಾನು ಸಾಹಿತ್ಯದ ವಿದ್ಯಾರ್ಥಿಯಾಗಿ, ಇತಿಹಾಸದ ವಿದ್ಯಾರ್ಥಿಯಾಗಿ ಚರಿತ್ರೆಗೂ ಪುರಾಣಕ್ಕೂ ಬೇಕಾದಷ್ಟು ಅಂತರವಿದೆ ಅನ್ನೋದು. ಪುರಾಣದಲ್ಲಿ ಇತಿಹಾಸದ ಅಂಶಗಳು ಬೇಕಾದಷ್ಟು ಪ್ರಕಟಗೊಂಡಿರುತ್ತವಾದರೂ ಅದೇ ಇತಿಹಾಸವಾಗೋದಿಲ್ಲ. ಇತಿಹಾಸದ ಅಂಶಗಳನ್ನು ಪ್ರತಿಫಲಿಸೋದಕ್ಕೂ ಇತಿಹಾಸವನ್ನೇ ಪ್ರತಿಪಾದನೆ ಮಾಡೋದಕ್ಕೂ ವ್ಯತ್ಯಾಸ ಇರ್ತದೆ. ಯಾವುದೇ ಭಾಷೆಯಲ್ಲಿರ್ತಕ್ಕಂಥ ಸಾಹಿತ್ಯ ಆದರೂ ಆಯಾ ಕಾಲದ ಸಾಮಾಜಿಕ ಸನ್ನಿವೇಶಗಳನ್ನು ನಮ್ಮ ಮುಂದೆ ಇಡುತ್ತೆ ನಿಜ. ನಮ್ಮ GN Nagaraj ಅವರು ಒಂದು ರಾಮಾಯಣದ ಬಗ್ಗೆ ಪುಸ್ತಕ ಬರೆದ್ರು ಈಗ ಒಂದು 3-4 ವರ್ಷದ ಕೆಳಗೆ. ಕೃಷಿಯ ಆವಿಷ್ಕಾರದ ಬಗ್ಗೆ ಮತ್ತು ಕೃಷಿ ಯಾವ ರೀತಿಯಲ್ಲಿ ಬೆಳವಣಿಗೆ ಆಯಿತು ಅನ್ನೋದಕ್ಕೆ ರಾಮಾಯಣವೇ ನಮಗಿರ್ತಕ್ಕಂಥ ಉದ್ಗ್ರಂಥ ಅಂತ ಪ್ರತಿಪಾದನೆ ಮಾಡಿದ್ರು. ಈಗ ಒಂದು 2 ವರ್ಷದ ಕೆಳಗೆ ಪ್ರಸನ್ನ ಇನ್ನೊಂದು ನಾಟಕ, ಇನ್ನೊಂದು ರಾಮಾಯಣ ಬರೆದ್ರು. ಅದರಲ್ಲಿ ಶ್ರೀರಾಮಚಂದ್ರ ಎಲ್ಲ ಮುಗಿಸ್ಕೊಂಡು ಅಯೋಧ್ಯೆಗೆ ಬಂದಾಗ ಅವನಿಗೆ ಏನಪ್ಪ ಕಿವಿ ಕೇಳಿಸ್ತಾ ಇತ್ತು ಅಂತಂದರೆ ಕೈ ಮಗ್ಗ ಚಟ ಚಟ ಅಂತಿತ್ತು, ಅದು ಕೇಳಿಸ್ತಾ ಇತ್ತು ಅಂತ. ಯಾಕಂದರೆ ಪ್ರಸನ್ನಂಗೆ ಕೇಳಿಸ್ಬೇಕು ಯಾವಾಗಲೂ ಆ ಕೈಮಗ್ಗ. ಅಂದರೆ ನೀವು ಏನನ್ನು ಆರೋಪಿಸಿದ್ರೂ ಕ್ಷಮಾರ್ಹವೇ. ಒಂದು ಅದು ಸಾಹಿತ್ಯ ಕೃತಿ ಅನ್ನೋದು, ಇನ್ನೊಂದು ನಾನು ಅರ್ಥೈಸೋದಕ್ಕೆ ನನಗೆ ಹೀಗನ್ಸತ್ತಪ್ಪ. ನಮ್ಮ ಪುರುಷೋತ್ತಮ ಅವರು, ನಾನು ಇನ್ನೊಂದು ಹೇಳಬೇಕು, ಬಿಳಿಮಲೆಯವರು 800 ಪೇಜು ಓದ್ಕೊಂಡು ಬಂದಿದ್ದಾರೆ, ನಾನು ಓದ್ಕೊಂಡಿಲ್ಲ. ಅವರು ಸತ್ಯ ಹೇಳಿದ್ದಾರೆ, ನಾನು ಸತ್ಯ ಹೇಳ್ತಾ ಇದ್ದೆ. ನಮ್ಮ ಮನೆಗೆ ಬಂದಿದ್ದಾಗ ಅವರು ಮಾತನಾಡುವಾಗ ಕೆಲವು ವಿಷಯಗಳನ್ನು ಇವಾಗ ಮಾತನಾಡಿದ ರೀತಿಯಲ್ಲಿ ಏನೇನೆಲ್ಲ ಅಡಕುಗೊಳಿಸಿದ್ದಾರೆ ಅಂತ ಹೇಳುವಾಗ, ಯಜ್ಞದ ಮುಖಾಂತರ ಆಯುಧ, ಯಜ್ಞ ಅಂತಂದರೆ ಮೂಲತಃ ಆಯುಧಗಳನ್ನು ತಯಾರು ಮಾಡತಕ್ಕಂಥ ಒಂದು ಆಗರ ಅನ್ನೋ ರೀತಿಯಲ್ಲಿ ನಾನು ಪ್ರತಿಪಾದನೆ ಮಾಡ್ತೀನಿ ಅಂತ. ನಾನು ಪೂರ್ವಮೀಮಾಂಸಾ ಗ್ರಂಥಗಳನ್ನು ಓದ್ಕೊಂಡಿರೋನು. ಆ ಪೂರ್ವಮೀಮಾಂಸಾದಲ್ಲಿ ಪೂರ್ತಿ ಯಜ್ಞ ಮತ್ತು ಅದಕ್ಕೆ ಅರ್ಥೈಸುವಿಕೆ, ಅದು ಯಾವ ರೀತಿಯಲ್ಲಿ ಮಾಡಬೇಕು, ಹೇಗೆ ಫಲ ಸಿಕ್ಕದೆ, ಏನೇನೋ ಹೇಳ್ತದೆ. ಅವರು ಎಲ್ಲೂ ಶಸ್ತ್ರಾಸ್ತ್ರಗಳನ್ನು ತಯಾರು ಮಾಡೋದಕ್ಕೂ ಸಾಧ್ಯ ಯಜ್ಞದ ಮುಖೇನ ಅಥವಾ ಅದೇ ಅದರ ಮುಖ್ಯವಾದಂಥ ಉದ್ದೇಶ ಅಂತ ಹೇಳಲಿಲ್ಲ. ಅವರು ಹೇಳಿದ್ದೇನು, ನೀನು ಯಜ್ಞ ಮಾಡ ನೋಡಿ, ನಮ್ಮ ದೇಶದಲ್ಲಿ ಯಾವ್ಯಾವ ರೀತಿ ವ್ಯಾಖ್ಯಾನ ಮಾಡಿದ್ದೀವಿ ಅಂತ.
ಪೂರ್ವಮೀಮಾಂಸ ಅನ್ನೋದು ಒಂದು ಆಸ್ತಿಕ ದರ್ಶನ, ಬಹಳ ಪ್ರಮುಖವಾದಂಥದ್ದು. ಮಂಡನ ಮಿಶ್ರ ಅನ್ನೋನು ಅದು ಹೇಳ್ತಾ ಇದ್ದ ಅಂತೆಲ್ಲ ಹೇಳ್ತಾರೆ. ಇರಲಿ, ಅವ್ರ ಪ್ರಕಾರ ಯಾವ ದೇವತೆಗಳಿಗೆ ನೀವು ಯಜ್ಞದಲ್ಲಿ ಆಹುತಿ ಕೊಡ್ತೀರೋ ಆ ದೇವತೆಗಳಿಲ್ಲ ರೀ, ಯಾವ ದೇವತೆಯೂ ಇಲ್ಲಪ್ಪ. ಮತ್ತು ಯಜ್ಞ ಮಾಡೋದೇನು? ಆ ಮಂತ್ರ ಹೇಳ್ಕೊಂಡು ನೀವೇನೋ ಮಾಡ್ತಿರಲ್ಲ, ಆ ಮಂತ್ರದ ಶಕ್ತಿಯಿಂದಾಗಿ ನಿಮಗೇನೋ ಪ್ರತಿಫಲ ಸಿಕ್ಕತ್ತೆ ಅಷ್ಟು ಹೊರತು ಅಲ್ಲಿ ಅವನು ಕೂತಿದ್ದಾನೆ ಇಂದ್ರ, ಅವನಿಗಿದು ಕೊಡು, ಅಲ್ಲಿ ಇನ್ಯಾರೋ ಕೂತ ಅವನು ಕೊಕ್ಕಳು ಹೇಳಗಂತ ಇಲ್ಲ ಅವನು. ಹಾಗಾದರೆ ಹೇಗೆ ಇದೆ ಅಲ್ವ? ನೀನು ಹೇಳೋ ಮಂತ್ರಕ್ಕೆ ಎಂಥ ಶಕ್ತಿ ಇದೆ ಅಂತಂದರೆ, ಕೂಡ ಹಾಕ್ಕೋತಾ ಹೋಗ್ತೀಯ ನಿಮ್ಮ ಬ್ಯಾಂಕ್ ಅಕೌಂಟಲ್ಲಿ, ಅದನ್ನು ಅವರು ಅಪೂರ್ವ ಅಂತ ಕರೀತಾರೆ. ಆ ಅಪೂರ್ವ ಅನ್ನೋದು ಸಂಚಯ ಆಗ್ತಾ ಆಗ್ತಾ ಯಜ್ಞಕ್ಕೇನೋ ಒಂದು ವಿಶಿಷ್ಟವಾದಂಥ ಮಹತ್ವವನ್ನು ನಾವು ಕಟ್ಟಿಕೊಡ್ತಾ ಹೋಗ್ತೇವೆ ಅಂತ. ಹಾಗಿದ್ರೆ ಇವ್ರ ಇಂಟರ್ಪ್ರಿಟೇಷನ್ನ ನಾವು ತಿರಸ್ಕರಿಸಿ ಪೂರ್ವಮೀಮಾಂಸಾದವ್ರು ಹೀಗೆ ಹೇಳಿದ್ದಾರೆ, ನೀನು ಯಾಕೆ ಹೀಗೆ ಹೇಳ್ತೀಯ ಅಂತ ದಂಡ ವಿಧಿಸ್ಬೋದಾ ಇವ್ರಿಗೆ? ಏನಿಲ್ಲ, ಅವರು ಅದನ್ನು ಹೇಳ್ಕೊಂಡಿದ್ದಾರೆ, ನಾವು ಇದನ್ನು ಹೇಳ್ಕೊತೀವಿ. ಕಾಲಕ್ರಮೇಣ ದುಡಿಯುವಂಥ ಒಂದು ಪ್ರಕ್ರಿಯೆ ಮತ್ತು ಉತ್ಪಾದನಾ ಸಾಮಗ್ರಿಗಳ ಪ್ರಕ್ರಿಯೆಯಿಂದ ಏನೇನೆಲ್ಲ ಘಟಿಸ್ತಾ ಹೋಗುತ್ತೆ, ಯಾವ ರೀತಿಯಲ್ಲಿ ಸಾಮಾಜಿಕ ವಿಕಾಸ, ಅರ್ಥವ್ಯವಸ್ಥೆಯಲ್ಲಿ ಬದಲಾವಣೆಗಳು ಇತ್ಯಾದಿಗಳೆಲ್ಲ ನಡೆಯುತ್ತೆ ತಿಳ್ಕೊಬೋದು. ಆದರೆ ಕೆಲವೆಲ್ಲ ಉತ್ಖನನದಿಂದ ದೊರಕದೇ ಇದ್ದ ಪಕ್ಷದಲ್ಲಿ ಅದರ ಸತ್ಯತ್ವವನ್ನು ನಾವು ಅಬಾಧಿತ ಅಂತ ಹೇಳೋಕ್ಕಾಗೋಲ್ಲ ಅಂತ. ಏರೋಪ್ಲೇನು ಏನೇನೆಲ್ಲ ಆ ಇಟ್ಟಿಗೆ ಈ ಇಟ್ಟಿಗೆ ಈ ತಾಮ್ರದ್ದು ಏನೆಲ್ಲ ಸಿಕ್ತು, ಏರೋಪ್ಲೇನ್ದೊಂದು ಸ್ಕ್ರೂ ಆದರೂ ಸಿಕ್ಕಬಾರ್ದೇನ್ರಿ ನಮಗೆ? ಇಷ್ಟೊಂದು ಜನ ಆರ್ಕಿಯಾಲಜಿಸ್ಟು ಇಷ್ಟೊಂದು ಕಡೆ ಉತ್ಖನನ ಮಾಡಿದ್ರು. 4000 ವರ್ಷದ ಹಿಂದಿನ ಸಿಂಧೂ ನದಿ ನಾಗರಿಕತೆ ಏನೇನಿತ್ತು ಅಂತೆಲ್ಲ ಉತ್ಖನನ ಶಾಸ್ತ್ರ ಒಂದು ಕಡೆ ಆದರೂ ಒಂದು ಏರೋಪ್ಲೇನ್ ಬ್ಲೇಡ್ ಆಗಲಿ, ಒಂದು ಹೋಗಲಿ. ಏರೋಪ್ಲೇನ್ ಹೆಂಗಿತ್ತು? ಸಿಲಿಂಡ್ರಿಕಲ್ ಶೇಪ್ ಇತ್ತು. ನಮ್ಮ ಪುರುಷೋತ್ತಮ ಅವರು ಬರೆದ ಇಂಧನವಿಲ್ಲದ ವಿಮಾನ, ಎಷ್ಟು ಚೆನ್ನಾಗಿದೆ ಕಲ್ಪನೆ. ನಾವು ಎಲ್ಲೆಲ್ಲಿಂದಲೋ ಪೆಟ್ರೋಲ್ ತೆಗೆಸ್ಕೊಂಡು ಏನಿಲ್ಲ, ಇಂಧನವಿಲ್ಲದ ವಿಮಾನ. ಕಲ್ಪನಾ ವಿಹಾರದಲ್ಲಿ ಅಂಥ ವಿಮಾನಗಳನ್ನು ಮಾಡ್ಕೋಬಹುದಾ?
ವಾಸ್ತವಿಕ ಪ್ರಪಂಚದಲ್ಲೂ ಮಾಡ್ಕೋಬಹುದಾ ಅಂತಕ್ಕಂಥ ವಿವೇಚನೆ ನಮ್ಮನ್ನು ಬಿಟ್ಟು ಹೋಗೋದಿಲ್ಲ. ನಾವು ಎಷ್ಟೇ ಸರ್ಕಸ್ ಮಾಡಿದ್ರೂ ಆ ಪ್ರಶ್ನೆ ಕೇಳಿ ಕೇಳ್ತೀವಿ. ಆನೇಕಲ್ ಹತ್ರ ರಾಮಶಾಸ್ತ್ರಿಗಳು ಈಗಾಗಲೇ 150 ವರ್ಷದಿಂದಲೂ ಏನೋ ಆ ಜಾಗನೂ ಗುರುತಿಸ್ಬಿಟ್ಟಿದ್ದಾರೆ. ಈ ಮಾವಿನ ಮರದ ಕೆಳಗೇನೆ ಅವ್ರು ಕೂತ್ಕೊಂಡಿದ್ದೆಲ್ಲ ಮಾಡಿ ಇಲ್ಲಿಂದಲೇ ಎಗರಿಸಿದ್ರು. ಸತೀಶ್ ಧಾವನ್ ಅವರು Indian Institute of Science director ಆಗಿದ್ದವರು ಆ ಜಾಗಕ್ಕೆಲ್ಲ ಹೋಗಿ ಬಂದು ಆ ವಿಮಾನಶಾಸ್ತ್ರ ಅಂತಲೇ ಪುಸ್ತಕಗಳಿದೆ, ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ವರ್ಲ್ಡ್ ಕಲ್ಚರಲ್ಲಿದೆ, ನಾನು ಜೆರಾಕ್ಸ್ ಮಾಡಿ ಇಟ್ಕೊಂಡಿದ್ದೇನೆ ಅದೆಲ್ಲ. ಅದರಲ್ಲಿ 4 ರೀತಿಯ ವಿಮಾನಗಳಿವೆ. ಸಿಲಿಂಡ್ರಿಕಲ್ ಶೇಪು ಇದೆ, ಒಂದು ಜಮ್ಖಾನ್ ಶೇಪ್ ಇರೋದು ಇದೆ. ಏನ್ರಿ ಇಂಧನ? ಪಾದರಸ ರೀ ಇಂಧನ. ಪಾದರಸದಿಂದ ಮುಂದಕ್ಕೆ ಹೋಗುತ್ತೆ, ಮೇಲಕ್ಕೆ ಹೆಂಗೆ ಹೋಗ್ತದೆ? ತಲಹರಟೆ ನೀನು ಹೇಳಿದ್ದನ್ನು ಕೇಳ್ಕೊಂಡಿರು ಅಂತ ಹೇಳಿದ್ರೆ ಮುಗೀತು ಅಲ್ಲಿಗೆ ಪ್ರಮೇಯ. ಆದರೆ ನಾವು ಸುಮ್ಮನೆ ಆಗೋದಿಲ್ಲ, ಪ್ರಶ್ನೆ ಕೇಳ್ತಾನೆ ಇರ್ತೀವಿ. ಹಸುವಿನ ಗಂಜಲದಿಂದ ಕ್ಯಾನ್ಸರ್ ವಾಸಿ ಆಗುತ್ತೆ, ಹೌದಾ? ನಿನ್ನ ಹೆಂಡತಿ ಕ್ಯಾನ್ಸರ್ ಬಂದಾಗ ಸ್ಯಾನ್ ಫ್ರಾನ್ಸಿಸ್ಕೋಗೆ ಏರೋಪ್ಲೇನ್ ಹತ್ತಿಯಲ್ಲ ಮಿನಿಸ್ಟ್ರು ನೀನು, ನಿನ್ನ ಹೆಂಡತಿ ಕಾಯಿಲೆ ಆದ ತಕ್ಷಣ ಸ್ಯಾನ್ ಫ್ರಾನ್ಸಿಸ್ಕೋಗೆ ತಾನೇ ಹೋಗ್ತೀಯ. ಹಸುವಿನ ಗಂಜಲ, ನಿಮ್ಮ ಮನೆಯಲ್ಲೇ 10 ಹಸುಗಳಿದೆ, ಗಂಜಲ ತೊಗೊಂಡೋಗಿ ಯಾವುದಾದ್ರೂ ಒಂದು ಕೆಮಿಸ್ಟ್ರಿ ಲ್ಯಾಬ್ಗೆ ಕೊಟ್ಟರೆ ಹೇಳ್ತಾರಪ್ಪ ಅದರ ರಾಸಾಯನಿಕ ಗುಣಗಳೇನು, ಪರಿಣಾಮ ಏನಿರುತ್ತೆ ಅಂದರೆ. ನೀವು ಎಲ್ಲಿ ತನಕ ಪ್ರಯೋಗ ಮಾಡಿ ಅದನ್ನು ಸಿದ್ಧವಾಯಿತು ಅಂತ ಹೇಳೋದಿಲ್ವೋ ಅಲ್ಲಿ ತನಕ ಅದರ ಸತ್ಯತೆಯನ್ನು ಪ್ರಶ್ನೆ ಮಾಡ್ತಾನೆ ಇರ್ತೀವಿ. ನಾವು ಅದನ್ನು ರೊಮ್ಯಾಂಟಿಸೈಸ್ ಮಾಡ್ತಕ್ಕಂಥದ್ದು ಬೇರೆ, ರಿಯಲಿಸ್ಟಿಕ್ ವರ್ಲ್ಡಲ್ಲಿ ವಾಸ್ತವಿಕ ಪ್ರಪಂಚದಲ್ಲಿ ಹೇಳೋದು. ಏನೇನೋ ಹೇಳ್ತಾ ಹೋಗ್ಬೋದು. ನಾನೀಗ ಪ್ರಾಚೀನ ವಿಜ್ಞಾನದ ಬಗ್ಗೆ ಹೇಳಕ್ಕೆ ಹೋಗೋದಿಲ್ಲ. ನಂದೊಂದು ಪುಸ್ತಕನೇ ಇದೆ, ಭಾರತೀಯ ವಿಜ್ಞಾನದ ಇತಿಹಾಸ ಅಂತ. ಮುಗಿಸ್ತೀನಿ, ಇನ್ನೊಂದು 5 ನಿಮಿಷದಲ್ಲಿ ಮುಗಿಸ್ಬಿಡ್ತೀನಿ. ನಾನು ಇಷ್ಟೆಲ್ಲ ಯಾತಕ್ಕೆ ಪ್ರಸ್ತಾಪ ಮಾಡ್ತೀನಿ ಅಂತಂದರೆ, ವಿಜ್ಞಾನವನ್ನು ನಾವು ಯಾವ ರೀತಿಯಲ್ಲಿ ಬಳಸಿಕೊಂಡು ಅರ್ಥೈಸಕ್ಕೆ ಹೊರಡ್ತೇವೆ ಅದರ ಬಗ್ಗೆ ಒಂದು ವೈಜ್ಞಾನಿಕವಾದಂಥ ಶಿಸ್ತು ಇರುತ್ತೆ. ಸಾಹಿತ್ಯಿಕವಾಗಿ ವೈಜ್ಞಾನಿಕ ಶಿಸ್ತನ್ನು ಬೆಳೆಸ್ಕೊಳ್ಳೋದೇ ಬೇರೆ, ವಿಜ್ಞಾನಿಯಾಗಿ ವಿಜ್ಞಾನವನ್ನು ಬೆಳೆಸ್ಕೊಳ್ಳೋದೇ ಬೇರೆ. ಸಾಹಿತ್ಯದಲ್ಲಿ ಫ್ಯಾಂಟಾಸಿಯಾ ಅಂತ ಒಂದು ಪ್ರಕಾರ ಇದೆ.
ನಾವು ಕಲ್ಪನೆ ಮಾಡ್ಕೊಳ್ತೀವಿ, ಫ್ಯಾಂಟಸಿಯ. ಆ ಫ್ಯಾಂಟಸಿಯ ದೃಷ್ಟಿಯಿಂದ ಇದು ಉತ್ತಮವಾದಂಥ ಗ್ರಂಥವಾಯ್ತಾ, ಇತಿಹಾಸದ ದೃಷ್ಟಿಯಿಂದ ಉತ್ತಮವಾದ ಗ್ರಂಥವಾಯ್ತಾ, ಸಾಹಿತ್ಯದ ದೃಷ್ಟಿಯಿಂದ ಉತ್ತಮವಾದಂಥ ಗ್ರಂಥವಾಯ್ತಾ? ಯಜ್ಞ ಮಾಡಿದ್ರೆ ಮಳೆ ಬರುತ್ತೆ. ಜೈಸಾಲ್ಮೇರ್ಗೆ ಹೋಗಿ ಮೇ ತಿಂಗಳಲ್ಲಿ ನೀವು ಯಜ್ಞ ಮಾಡಿ, 4 ದಿನ ಯಜ್ಞ ಮಾಡಿ, ಎಷ್ಟು ದಿನದಲ್ಲಿ ಮಳೆ ಬರುತ್ತೆ ನೋಡ್ಕೊಳ್ಳಿ. Practice is the criterion for truth ಅಂತ ನಮ್ಮಲ್ಲಿ ಒಂದು ನ್ಯಾಯ ದರ್ಶನ ಅಂತಿದೆ. ಅವ್ರು ಕೇಳೋದಿಷ್ಟೇ, ಏನೇನೋ ಬೊಗಳೆ ಹೊಡಿಬೇಡ್ರಿ, ವಾಸ್ತವ ಜಗತ್ತಿನಲ್ಲಿ ಪರಿಣಾಮ ಆಯ್ತಾ? ನೀರು ಕುಡಿದ್ರೆ ಬಾಯಾರಿಕೆ ಹಿಂಗತ್ತಾ? ಚರ್ಚೆ ಏನು ಮಾಡ್ತೀರಿ? ಕುಡಿದು ನೋಡ್ರಿ, ಕುಡಿದು ನೋಡಿ. Practice is the criterion of truth. ಆದ್ರಲ್ಲೇನೆ poetic truth ಬೇರೆ, ಸೈಂಟಿಫಿಕ್ ಟ್ರೂತ್ ಬೇರೆ. ನಾನು ಸ್ವಲ್ಪ ಹೆಚ್ಚು ಸಾಹಿತ್ಯದ ವಿದ್ಯಾರ್ಥಿ ಆದರೂ ಸಾಹಿತ್ಯದ ಸತ್ಯವನ್ನು ವೈಜ್ಞಾನಿಕ ಸತ್ಯದಿಂದ ಭಿನ್ನವಾಗಿ ನೋಡ್ತಕ್ಕಂಥದ್ದು. ಎಲ್ಲ ಸಾಹಿತ್ಯದ ವಿದ್ಯಾರ್ಥಿಗಳು ಹಾಗೆ ಮಾಡಿದ್ರೆ ಒಳ್ಳೆಯದು. ಯಾಕೆಂತಂದರೆ ಅಪಾರ್ಥವನ್ನು ಕಲ್ಪಿಸ್ಕೊಂಡು ಏನೇನೋ ಮೈ ಮೇಲೆ ಆರೋಪ ಮಾಡಿಕೊಂಡು ಎಲ್ಲ ಹಾಗಿತ್ತು ಹೀಗಿತ್ತು ಯಾಕಿರಬೇಕು? ಆವತ್ತು ಹಾಗಿತ್ತಪ್ಪ, ಇವತ್ತು ನಡೆದು ಬಂದಿದೆ. ಯಾವುದಾದ್ರೂ ಮೇಲಕ್ಕೆ ಏರ್ತಾ ಹೋಗುತ್ತಾ, ವಿಕಾಸವಾಗ್ತಾ ಹೋಗುತ್ತಾ? ಇಲ್ಲ, ಎಲ್ಲ ಜ್ಞಾನವೂ ಆವತ್ತೇ ಇತ್ತು. ಖಿಲುವಾದ ಹೇಗದು? ಜ್ಞಾನ ಇದ್ದಿದ್ದು ಖಿಲುವಾಗಿ ಯಾಕೋಯ್ತು? ಬಾಡಿಗೆ ಕೆಲಸ ಕಲ್ತ್ಕೊಂಡು ಆದಮೇಲೆ ಋಗ್ವೇದದ ಕಾಲದಲ್ಲಿ ಬಾಡಿಗೆ ಇದ್ದ. ಬಡ್ಗೆ ಬಗ್ಗೆ ಋಗ್ವೇದದಲ್ಲಿ ಏನು ಈ ಬಡ್ಗೆ ಎಂಥ ಕವಿ ರೀ ಇವನು ಅಂತ ಬರೀತಾರೆ. ಇವತ್ತು ನೀವು ಯಾರ ಹತ್ರ ಅದು ಕವಿಗೆ ಹೋಗ್ಬಿಟ್ಟು ನೀನು ಬಾಡಿಗೆ ಇದ್ದಂಗೆ ಅಂದ್ಬಿಟ್ಟು ನಾನು ನಿಸಾರ್ ಅಹಮದ್ಗೆ ಹೇಳ್ತಾ ಇದ್ದೆ, ಏ ಋಗ್ವೇದದಲ್ಲಿ ಈಗ ಹೇಳಿದ್ದಾರೆ ಕಣಯ್ಯ, ನೀನು ಭಾರಿ ಒಳ್ಳೆ ಬಡ್ಗೆ ಇದ್ದೆ, ಏ ಓದ್ಬಿಡ್ತೀನಿ ನೋಡು ನನ್ನನ್ನು ಬಡ್ಗೆ ಅಂತೀಯ. ಅಂದರೆ ಯಾವ ರೀತಿಯಲ್ಲಿ ವಿಕಾಸವಾಗ್ತಾ ಹೋಗುತ್ತೆ, ಉತ್ಪಾದನಾ ಸಾಧನಗಳು, ಉತ್ಪಾದನಾ ಸಂಬಂಧಗಳು, ಸಾಮಾಜಿಕ ಸಂಬಂಧಗಳು, ಇದಮಿತ್ತಂ ಅಂತ ಹೀಗೆ ಇತ್ತು ಅಂತ ಹೇಳ್ತಕ್ಕಂಥದ್ದು ನಮಗೆ ರೋಚಕವಾಗಿ ಕಂಡ್ರೂ ಸತ್ಯ ಅನ್ನತಕ್ಕಂಥದ್ದು ಅಷ್ಟು ಸುಲಭವಾಗಿ ನಮಗೆ ಎಟಕ್ತಕ್ಕಂಥದ್ದಲ್ಲ. ವೈಜ್ಞಾನಿಕ ಸತ್ಯ, ವೈಚಾರಿಕ ಸತ್ಯ, ಸಾಹಿತ್ಯಿಕ ಸತ್ಯ, ಆತ್ಮಾನುಭೂತಿಯಿಂದ ಬಂದಿರತಕ್ಕಂಥ ಸತ್ಯ. ನಾನು ಸಮಾಧಿಗೆ ಹೋಗ್ತೇನೆ, ಸಮಾಧಿಗೆ ಹೋದಾಗ ಬರ್ತಕ್ಕಂಥ ಸತ್ಯ, ಪಾರಮಾರ್ಥಿಕ ಸತ್ಯ, ವ್ಯಾವಹಾರಿಕ, ಎಷ್ಟೋ ಸತ್ಯಗಳಿವೆ. ನಮ್ಮ ಪುರುಷೋತ್ತಮ ಹೆಗ್ಗಡೆಯವರು ಒಂದು ಸತ್ಯದ ಪರಿಚಯವನ್ನು ಮಾಡಿಕೊಟ್ಟಿದ್ದಾರೆ. ಅದನ್ನು ಅನುಭವಿಸೋಣ. ಅನುಭವಿಸ್ತಾ ಅದಕ್ಕೆ ಅಮೆಂಡ್ಮೆಂಟ್ಸ್ ಏನಾದರೂ ಇದ್ದರೆ ಸೇರಿಸ್ಕೋತಾ ಹೋಗೋಣ. ಏನೂ ಅಪಚಾರವಿಲ್ಲ. ನಮಸ್ಕಾರ.